ಸೊ ಈಗ ಆ ವೇದಾವತಿಗಳನ್ನು ಹಾಕಿಬಿಟ್ಟಿದ್ದಾರೆ. ಎಲ್ಲಿಗೆ ಹೋಯ್ತು ಅದು? ಅದು ಕೂಡ ನಮ್ದು ಡಿ ಪಿ ಆರ್ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರದವರಿಗೆ ಹೋಗ್ಬಿಟ್ಟದು ಡೆಲ್ಲಿ ಮುಂದೆ. ಅದನ್ನ ಅಧಿಕಾರಿಗಳು ಹೇಳಿದ್ದಾರೆ. ಅಧಿಕೃತವಾಗಿ ಅವ್ರು ಹೇಳಲಿಕ್ಕೆ ಅವರಿಗೆ ಮಾಹಿತಿಗಳು ಬೇಕು. ಇಲ್ಲೋದ್ರೆ ಸರ್ಕಾರದವ್ರು ಹೇಳೋದಿಲ್ಲ, ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ರೆ ಹೇಳೋದಿಲ್ಲ. ಈಗೇನು ಅಂದ್ರೆ ಆ ಒಳಗಡೆ ಹೋಗಿ ಅದನ್ನ ನೋಡ್ಕೊಂಡು ಬಂದು ಅದ್ರ ಮಾಹಿತಿ ತಗೊಂಡು ಇವತ್ತು ಬೆಳಿಗ್ಗೆ ಅವ್ರ ಜೊತೆಗೆ ಮಾತಾಡದೆ ಅವರು ಎಕ್ಸಿಕ್ಯೂಟಿವ್ ಸಮರಿ, ಅವರು ಡೆಲ್ಲಿನಲ್ಲೇ ಇದ್ದಾರೆ, ನಾನು ವಾಪಸ್ ಬೆಂಗಳೂರಿಗೆ ಬಂದು ಎಕ್ಸಿಕ್ಯೂಟಿವ್ ಸಮರಿನ ನಿಮ್ಗೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ನಮಗೆ ಈಗ ಫೀಸಿಬಿಲಿಟಿ ಫೀಸಿಬಿಲಿಟಿ ರಿಪೋರ್ಟ್ ಎರಡೂ ಯೋಜನೆ ಬೇಡ್ತಿ ಮತ್ತೆ ಅಘನಾಶಿನಿ ಎರಡೂ ಆಗಿದೆ. ಸೊ ನೆಕ್ಸ್ಟ್ ಫೇಸ್ ಅಲ್ಲಿ ಅವರು ಡಿ ಪಿ ಆರ್ ತಯಾರು ಮಾಡಬೇಕು ಎರಡು ಯೋಜನೆ. ಇಲ್ಲಿದ್ದೇವೆ ನಾವು, ನಮ್ಮ ಸ್ಟೇಜ್ ಇಲ್ಲಿದೆ. ಈಗ ನಾವು ಏನಂದ್ರೆ ಶರಾವತಿಯಲ್ಲಿ ಇಡೀ ಪ್ರಾಜೆಕ್ಟ್ ಇಂಪ್ಲಿಮೆಂಟಿಂಗ್ ಬಂದಾಗ, ಅಂದ್ರೆ ನೇರ ಅವ್ರು ಯೋಜನೆ ಜಾರಿಗೆ ಬಂದಿದ್ದಾರೆ. ಈ ಟೈಮ್ನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅಲ್ಲಿ ಶರಾವತಿ ಕಣಿವೆ ಅದು ವಿದ್ಯುತ್ ಯೋಜನೆ ಇದ್ರೂ ಕೂಡ ಮತ್ತದೇ ನಮ್ಮನ್ನ ಮುಳುಗಡೆ ಮಾಡೋದು, ನಮ್ಮನ್ನ ನಾಶ ಮಾಡೋದು, ನಮ್ಮ ವನವಾಸಿ ಬಂಧುಗಳನ್ನು ಒಕ್ಕಲೆಬ್ಬಿಸುವಂತಹದ್ದು, ಅಲ್ಲಿ ರಸ್ತೆಗಳನ್ನು ಮಾಡುವಂಥದ್ದು, ಅಲ್ಲಿ ಲ್ಯಾಂಡ್ ಸ್ಲೈಡ್ ಮಾಡುವಂಥದ್ದು, ಇದು ಈ ಎಲ್ಲಾ ಯೋಜನೆಗಳದ್ದು ಒಂದೇ ಸ್ವರೂಪ. ಅದು ಬೇಡ್ತಿ ಇರ್ಲಿ, ಅಘನಾಶಿನಿ ಇರ್ಲಿ, ಅದು ಶರಾವತಿ ಇರ್ಲಿ, ಯಾವುದೇ ಇರ್ಲಿ, ಕಾಳಿ ಇರ್ಲಿ, ಭೂಕುಸಿತಕ್ಕೇನು ನಾ ಅದು ಇದು ಅಂತ ಭೇದ ಇಲ್ಲ. ಮತ್ತೆ ನಾವು ನೀವು ಆ ಜಾತಿ ಈ ಜಾತಿ ಯಾವ ಭೇದನೂ ಇಲ್ಲ. ಎಲ್ಲಿ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು ಭೂಕಂಪ. ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಎನ್ನುವಂತಹ ವಿಜ್ಞಾನಿಗಳು, ಭೂಗರ್ಭಶಾಸ್ತ್ರಜ್ಞರು ಮತ್ತು ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕರ್ನಾಟಕ ಸರ್ಕಾರ ಇದರ ಕಳೆದ ವರ್ಷದವರೆಗೂ ಡೈರೆಕ್ಟರ್ ಆಗಿದ್ದವರೇ ನಮ್ಮ ವಿಜ್ಞಾನ ಗೋಷ್ಠಿಯಲ್ಲಿ ಸರ್ ಅದು ಅವತ್ತು ನೋಡಿದಿರಿ ನೀವು, ಟಿ ಎಸ್ ಎಸ್ ನಲ್ಲಿ ನಡೆದ ಸೆಮಿನಾರ್ನಲ್ಲಿ ಶಿರಸಿಯಲ್ಲಿ ಅಧಿಕೃತವಾಗಿ ಹೇಳಿದ್ದಾರೆ, ಈ ಎಲ್ಲಾ ಜಲಾಶಯಗಳ ಬಂತು ಅಂದ್ರೆ ಅಲ್ಲೆಲ್ಲ ಭೂಕಂಪ ವಲಯ ಇದೆ. ಕಾಳಿದ ಸೂಪಾ ಡ್ಯಾಮ್ ಹತ್ರ ಭೂಕಂಪ ವಲಯ ವಲಯ ಇದ್ದೇ ಇದೆ, ಅದು ಯಾವತ್ತೂ ನಮ್ಗೆ ಹೆದರಿಕೆ ತಪ್ಪಿದ್ದಲ್ಲ ಅಂತ ಅವರು ವೈಜ್ಞಾನಿಕವಾದ ಭವಿಷ್ಯವನ್ನ ನುಡಿದು ಹೋಗಿದ್ದಾರೆ. ಬೆಂಗಳೂರಿನಲ್ಲಿ ನಡೆದ ಮೊನ್ನೆನ ಡಿಸೆಂಬರ್ ಹದಿಮೂರರ ಒಂದು ವಿಜ್ಞಾನ ಗೋಷ್ಠಿ ಮಾಡಿದ್ವಿ ನಾವು ಬೇಡ್ತಿ ಅಘನಾಶಿನಿದು. ಆ ಗೋಷ್ಠಿನಲ್ಲೂ ಕೂಡ ಮತ್ತೆ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ, ಇಲ್ಲ ಈ ಪಶ್ಚಿಮ ಘಟ್ಟಕ್ಕೆ ಹೊಸ ನೀರಾವರಿ ಯೋಜನೆಗಳು ಬೇಡ, ಬಯಲುಸೀಮೆಯವರಿಗೆ ಈಗಿರುವಂತಹ ನೀರಾವರಿ ಯೋಜನೆಗಳನ್ನು ಸರಿಯಾಗಿ ಜಾರಿ ಮಾಡಿದರೆ ಸಾಕು. ಹಾಗಾಗಿ ನಾವು ಬಯಲುಸೀಮೆಯವರಿಗೆ ಉತ್ತರ ಕೊಡ್ಲಿಕ್ಕೆ ಒಂದು ಸ್ಪಷ್ಟ ಏನು ಅಂದ್ರೆ, ವಿಜ್ಞಾನಿಗಳೇ ಹೇಳ್ತಾ ಇದ್ದಾರೆ, ನೀರಾವರಿ ತಜ್ಞರು ಹೇಳ್ತಾ ಇದ್ದಾರೆ, ನಿಮಗೆ ಅಲ್ಲಿ ಯಾವುದೇ ರೀತಿಯ ಏನು ನೀರಾವರಿ ಈಗಿರುವಂತಹ ನೀರಾವರಿ ಯೋಜನೆ ಒಂದು ದಕ್ಷವಾಗಿ ನಡೆಸಿದರೆ ಸಾಕಾಗ್ತದೆ. ನಾನು ಇವತ್ತಿನ ಈ ಸಭೆಗಿಂತ ಕೇವಲ ಎಂಟೇ ದಿನ ಮೊದಲು ರಾಯಚೂರಿನಲ್ಲಿ ಸಿಂಧನೂರು, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು, ಸಿಂಧನೂರು ಪಟ್ಟಣ, ಅಲ್ಲಿ ನಮ್ದು ತುಂಗಭದ್ರಾ ಒಂದು ಉಳಿಸಿ ಅಂತ ಒಂದು ದೊಡ್ಡ ಪಾದಯಾತ್ರೆ ನಡೀತಾ ಇದೆ. ಆ ಪಾದಯಾತ್ರೆ ನಿನ್ನೆ ನಾಲ್ಕನೇ ತಾರೀಕು ಮಂತ್ರಾಲಯದಲ್ಲಿ ಆ ಸ ಒಂದು ಪಾದಯಾತ್ರೆ ಮುಗೀತು. ತುಂಗಭದ್ರಾ ಉಳಿಸಿ ಪಾದಯಾತ್ರೆಯ ಸಂದರ್ಭದಲ್ಲಿ ಎರಡು ಸಾವಿರ ಜನರ ಮಧ್ಯೆ ಎಲ್ಲಾ ಮಠಾಧೀಶರು, ಆ ಪ್ರದೇಶದ ಶಾಸಕರು, ಜನಪ್ರತಿನಿಧಿಗಳ ಜೊತೆಗೆ, ರೈತ ಸಂಘಗಳ ಜೊತೆಗೆ ಒಂದು ದೊಡ್ಡ ಸಭೆಯನ್ನು ಏರ್ಪಡಿಸಿದ್ರು. ಅಲ್ಲಿ ನಾವು ಶಿವಮೊಗ್ಗ ಜಿಲ್ಲೆಯಿಂದ ಬಂದಂತ ಸ್ನೇಹಿತರ ಜೊತೆಗೆ ಒಂದು ನೇರವಾದಂತಹ ಡೈಲಾಗ್ ಅನ್ನ ಮಾಡಿದ್ವಿ, ಚರ್ಚೆಯನ್ನ ಮಾಡಿದ್ವಿ. ನೀರಾವರಿ ಯೋಜನೆಗಳು ಏನಾಗ್ತಾ ಇದ್ದಾವೆ, ಪಶ್ಚಿಮ ಘಟ್ಟದಿಂದ ನಿಮ್ಗೆ ನದಿ ನೀರು ಬರಬೇಕು, ಈಗ ಪಶ್ಚಿಮ ಘಟ್ಟನೇ ಮತ್ತೆ ಮತ್ತೆ ನಾಶ ಮಾಡಿದ್ರೆ ನಿಮಗೆ ಈಗಿರುವಂತ ತುಂಗಭದ್ರಾ ನದಿಗೆ ನೀರು ಬರೋದಿಲ್ಲ ಎನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಅವರೆಲ್ಲರೂ ರೈತ ಸಂಘಟನೆಗಳು, ಬೇರೆ ಬೇರೆ ಸಂಘ ಸಂಸ್ಥೆಗಳು, ಇವರೆಲ್ಲರೂ ಒಪ್ಕೊಂಡಿದ್ದಾರೆ, ಇಲ್ಲ ನಮ್ಗೆ ಈಗ ಬೇಕಾಗಿಲ್ಲ, ಈಗ ಆಗಿರುವಂತ ಅನಾಹುತಗಳೇ ಸಾಕು, ನಮ್ದೆಲ್ಲಾನು ಸೌಳಾಗ್ಬಿಟ್ಟಿದೆ, ನಮ್ದು ಭತ್ತ ಬೆಳೆಯುವಂತ ಪ್ರದೇಶದಲ್ಲಿ ಭತ್ತ ಬೆಳಿಲಿಕ್ಕೆ ಆಗದೇ ಇರುವಂತ ಪರಿಸ್ಥಿತಿ ಬಂದಿದೆ, ಅತಿಯಾದ ರಾಸಾಯನಿಕಗಳನ್ನು ಉಪಯೋಗಿಸಿ ನಮ್ದು ಗದ್ದೆಗಳೆಲ್ಲ ಹಾಳಾಗಿದ್ದಾವೆ, ಭೂಮಿ ನೀರಾವರಿಗೆ ವ್ಯವಸ್ಥೆ ಇಲ್ಲ, ಕಾಲುವೆನಲ್ಲಿ ನೀರು ಬರೋದಿಲ್ಲ, ನಮಗ್ ಬೇಕಾದಾಗ ನೀರು ಕೊಡೋದಿಲ್ಲ, ಹಲವಾರು ಸಮಸ್ಯೆಗಳನ್ನ ಅವ್ರು ಮುಂದಿಟ್ರು. ಅಂದ್ರೆ ಅರ್ಥ, ನಾವು ಹೇಗೆ ಇಲ್ಲಿ ನಮ್ಗೆ ಯಾರಿಗೂ ಗೊತ್ತಿಲ್ಲದೆ ಹೋದೇ ಬೇಡ್ತಿ ಅಘನಾಶಿನಿ ಪ್ರಸ್ತಾವನೆ ಬೆಂಗಳೂರಿನಲ್ಲಿ ತಯಾರಾಗ್ತದೆ, ದೆಹಲಿಗೆ ಹೋಗ್ತದೆ. ನಮ್ ಯಾವ ಜನಪ್ರತಿನಿಧಿಗಳಾಗ್ಲಿ ಯಾರಿಗೂ ಇದ್ರ ಬಗ್ಗೆ ಅರಿವೇ ಇಲ್ಲ. ನಾವು ಎತ್ತಿ ಬಹಳ ದೊಡ್ಡದಾಗಿ ಧ್ವನಿ ಎತ್ತಿ ಬಹಳ ದೊಡ್ಡದಾದಂತ ಹೋರಾಟವನ್ನ ಪ್ರಾರಂಭ ಮಾಡ ಮಾಡಿದ್ರೂ ಕೂಡ ನಮ್ಗೆ ಇದ್ರ ಬಗ್ಗೆ ಅವ್ರು ಯಾರಿಗೂ ಸರಿಯಾದ ಮಾಹಿತಿಯನ್ನೇ ಕೊಡ್ತಾ ಇದ್ದಿಲ್ಲ. ಈ ಸಂದರ್ಭದಲ್ಲಿ ನಾವು ಈ ಹೋರಾಟಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಳಿದಿದ್ದೇವೆ. ಆ ಹೋರಾಟ ಯಾವ ರೀತಿನಲ್ಲಿ ನಾವು ಅದನ್ನ ಪ್ಲಾನ್ ಮಾಡಿದ್ವಿ ಮತ್ತು ಇಲ್ಲಿ ಇರುವಂತವ್ರು ಅನೇಕ ನಾವು ಭಾಗವಹಿಸಿರೋರೇ ಇದ್ದೇವೆ, ಅನೇಕ ಜನ ಕಾರ್ಯಕರ್ತರಿದ್ದೇವೆ. ಆದರೂ ಕೂಡ ನಾನು ಅದನ್ನು ವಿಶ್ವೇಶ್ವರ ಭಟ್ ಅವರಿಗೆ ಬಿಟ್ಟು ನಾವು ಯಾವ ರೀತಿಯಲ್ಲಿ ಚಳವಳಿನ ನಡೆಸ್ತಾ ಇದ್ದೀವಿ ಅಂತ ಹೇಳಿ ಹಲವು ಮಠಾಧೀಶರು, ಹಲವು ಜನಪ್ರತಿನಿಧಿಗಳಾಯ್ತು, ಬೇರೆ ಬೇರೆ ಕ್ಷೇತ್ರದ ತಜ್ಞರಾಯ್ತು, ಇವರೆಲ್ಲರೂ ಈ ಸಭೆಗೆ ನಾಡ್ದು ಜನಸಮಾವೇಶ ಹನ್ನೊಂದನೇ ತಾರೀಕಿಗೆ ಜನವರಿನಲ್ಲಿ ಬರ್ತಾ ಇದ್ದಾರೆ ಹೇಳುವಂಥದ್ದು ಈಗಾಗಲೇ ಎಲ್ಲರಿಗೂ ತಮಗೆ ಗೊತ್ತಿದೆ. ಆದ್ರೆ ಮುಂದೆ ಏನ್ ಮಾಡಬೇಕು, ನಮ್ದು ಜವಾಬ್ದಾರಿ ಏನು? ಮುಖ್ಯವಾಗಿ ನಾನು ಇವತ್ತು ಇಲ್ಲಿ ಸೇರಿರುವಂತ ರೈತ ಮುಖಂಡರು, ಸಹಕಾರಿ ಸಂಸ್ಥೆಗಳ ಮುಖಂಡರ ಮುಂದೆ ಇಟ್ಟಿರುವಂತಹ ಪ್ರಶ್ನೆ ಇಲ್ಲಿ ಎರಡು ಮೂರು ಸಂಗತಿಗಳು. ಒಂದು, ನಾವೇನೇ ಜವಾಬ್ದಾರಿ ತೆಗೆದುಕೊಳ್ಬೇಕು. ಇದು ಯಾರೋ ಯಾವ್ದೋ ಸಮಿತಿಗಳು, ಯಾರೋ ಕೆಲವು ಮುಖಂಡರುಗಳಿದ್ದಾರೆ, ಕೆಲವು ಕಾರ್ಯಕರ್ತರಿದ್ದಾರೆ ಅಲ್ಲ. ನಾವು ಅಘನಾಶಿನಿ ವೇದಾವತಿ ನದಿ ಜೋ ತಿರುವು ಯೋಜನೆಯನ್ನ ನಿಲ್ಲಿಸ್ಬೇಕು ಅಂತಾದ್ರೆ ನಾವು ಯಾವತ್ತು ಮಾಡ್ದಂಗೆ ನಿಂತ್ರೆ ಆಗೋದಿಲ್ಲ. ಹಿಂದೆ ಇದ್ದಕ್ಕಿಂತ ಸನ್ನಿವೇಶಗಳು ಬಹಳ ಗಂಭೀರ ಇದೆ. ಸರ್ಕಾರಕ್ಕೆ, ಆಳುವವರಿಗೆ, ರಾಜಕೀಯದಲ್ಲಿರೋವರಿಗೆ, ಮುಖಂಡರುಗಳಿಗೆ, I A ಎಸ್ನವರಿಗೆ, I F ಎಸ್ನವರಿಗೆ ಏನ್ ಬೇಕು ಅನ್ನುವಂಥದ್ ಬಗ್ಗೆ ನಾನು ಚರ್ಚೆ ಇಲ್ಲಿ ಮಾಡೋದಿಲ್ಲ.
ಸರ್ಕಾರ ಮಾತಾಡುವಂಥದ್ದೇ ಹತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ನಂದು ಅಘನಾಶಿನಿಗೆ ಇಪ್ಪತ್ಮೂರು ಸಾವಿರ ಕೋಟಿ ರೂಪಾಯಿ ಯೋಜನೆ ಅನ್ನುವಂಥದ್ದು ಅವ್ರಿಗೆ ಫೀಸಿಬಿಲಿಟಿ ರಿಪೋರ್ಟ್ ಅಲ್ಲಿ ಹೇಳ್ತಾರೆ. ಎಲ್ಲಿ ಯಾಕೆ ಅಂತ ಹೇಳಿದ್ನಲ್ಲ ನಾನು ಎತ್ತಿನ ಹೊಳೆ ಕಥೆನ. ಸೊ ಇಷ್ಟಿರ್ಬೇಕಾದ್ರೆ ನಮ್ಮ ಊರಿನ ಟಿ ಎಸ್ ಎಸ್ನವರು, ನಮ್ಮ ಊರಿನ ಟಿ ಎಂ ಎಸ್ನವರು, ನಮ್ಮ ಊರಿನ ಸಹಕಾರಿ ಸಂಘಗಳು, ನಮ್ಮ ಊರಿನಲ್ಲಿರುವಂಥ ಧರ್ಮಸ್ಥಳ ಸ್ವಸಹಾಯ ಸಂಘಗಳು ಎಲ್ಲರೂ ಸೇರಿ ನಾವೀಗ ಒಕ್ಕೊರಲಿನಿಂದ ಹೋರಾಟ ಮಾಡಬೇಕಾಗಿದೆ. ಎಲ್ಲ ಮಠಾಧೀಶರು ಎಲ್ಲರನ್ನೂ ಸೇರ್ಬೇಕಾಗಿದೆ. ಹನ್ನೊಂದನೇ ತಾರೀಕಿನ ಈ ಸಮಾವೇಶಕ್ಕೆ ಬರಬೇಕು ಅಂತ ನಿನ್ನೆ ಮೊನ್ನೆ ಪತ್ರಿಕೆಗಳಲ್ಲಿ ಎಲ್ಲ ಮಠಾಧೀಶರುಗಳು ಕೊಟ್ಟಿದ್ದಾರೆ. ನಮ್ಮ ಶ್ರೀ ರಾಮಚಂದ್ರಾಪುರ ಮಠದ ಸ್ವಾಮೀಜಿಯವರನ್ನ ಹೋಗಿ ನಮ್ಮ ಬೆಂಗಳೂರಿನ ಕಾರ್ಯಕರ್ತರ ತಂಡ ಭೇಟಿ ಸಮಿತಿಯಿಂದ ಹೋಗಿ ಭೇಟಿ ಮಾಡಿ ಅವರನ್ನ ಆಶೀರ್ವಾದ ಕೇಳಿದ್ದಾರೆ. ಅವರ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಈಗ ಶ್ರೀಮಠದ ಪ್ರಮುಖರು ಕೂಡ ನಮ್ಮ ಜೊತೆಗೆ ಇಲ್ಲಿದ್ದಾರೆ. ನಮ್ಗೆ ಈಗ ಎಲ್ಲರೂ ಸೇರಿ ದೊಡ್ಡ ಪ್ರಮಾಣದಲ್ಲಿ ಅವ್ರ ಮೇಲೆ ಸರ್ಕಾರದ ಮೇಲೆ ಒತ್ತಡ ಹಾಕಿ ಯೋಜನೆಯನ್ನ ನಿಲ್ಲಿಸದೆ ಹೋದ್ರೆ ಇದು ಕೇವಲ ನಮ್ಮ ಜನಗಳದ್ದು ರೈತರದಷ್ಟೇ ಸಮಸ್ಯೆ ಅಲ್ಲ. ನೀರಿರೋದಿಲ್ಲ ನಮಗೆ, ಕೆಳಗಡೆ ಘಟ್ಟದ ಕೆಳಗಿಲ್ಲ, ಅವ್ರು ಮತ್ತೆ ಇನ್ನು ಎಬ್ಬಿಸ್ಬೇಕು. ಘಟ್ಟದ ಕೆಳಗಿನವ್ರಿಗೆ ಮೊನ್ನೆ ಹೋಗಿ ಬಂದ್ವಿ, ಅವರೆಲ್ಲರನ್ನೂ ಭೇಟಿ ಮಾಡಿದೀವಿ. ಈಗ ಹನ್ನೊಂದನೇ ತಾರೀಕು ನಂತರ ಮತ್ತೆ ಅವ್ರ ಮೇಲೆ ಬೀಳ್ಬೇಕು, ಇಲ್ಲಾಂದ್ರೆ ನಾವು ಹೋಗಿ ಬೀಳದೆ ಹೋದ್ರೆ ಅವ್ರು ಹೇಳೋದಿಲ್ಲ, ಎಚ್ಚರ ಆಗೋದಿಲ್ಲ. ಸೊ ಈಗ ಮತ್ತೆ ಮೀನುಗಾರರನ್ನ ಅಲ್ಲಿ ರೈತರನ್ನ ಎಬ್ಬಿಸ್ಬೇಕಾಗಿದೆ. ಹೀಗೆ ಈ ನದಿಯ ಘಟ್ಟದ ಮೇಲೆ ಮತ್ತು ಘಟ್ಟದ ಕೆಳಗೆ ನಾವು ಅಘನಾಶಿನಿ ಜನ ಬಹಳ ದೊಡ್ಡದಾಗಿ ಸ್ವಲ್ಪ ಅದಕ್ಕೆ ನಾವು ಶಬ್ದ ಬಳಸ್ತೇವೆ, ಅಹಿಂಸಾತ್ಮಕವಾಗಿ ಉಗ್ರವಾದಂತ ಹೋರಾಟವನ್ನ ನಡೆಸ್ತೇವೆ ಅಂತ. ಆ ರೀತಿಯಲ್ಲಿ ನಾವು ನಡೆಸದೆ ಹೋದ್ರೆ, ನಮ್ಮ ಜನಪ್ರತಿನಿಧಿಗಳ ಮೇಲೆ ಒತ್ತಡವನ್ನ ನಿರ್ಮಾಣ ಮಾಡದೆ ಹೋದ್ರೆ ಏನ್ ಮಾಡಬೇಕು ಹೇಳೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಹೇಳಬೇಕು. ಮತ್ತು ಮುಂದಿನ ದಿವಸಗಳಲ್ಲಿ ಈ ವಿಷಯಗಳನ್ನ ಇನ್ನಷ್ಟು ಜೋರಾಗಿ ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ. ಈ ಜನವರಿ ಹನ್ನೊಂದರ ಸಮಾವೇಶ ಮತ್ತು ಸಮಾವೇಶದ ನಂತರ ನಮ್ಮ ಮುಂದಿನ ಹೋರಾಟದ ಒಂದು ಸಂಗತಿಗಳನ್ನ ನಾವು ನಿರ್ಣಯ ಮಾಡಬೇಕಾಗ್ತದೆ. ನಮ್ಮ ಪಂಚಾಯತ್ ನಿರ್ಣಯಗಳು, ಸಹಕಾರಿ ಸಂಘಗಳ ನಿರ್ಣಯಗಳು, ಈ ಎಲ್ಲಾ ವಿಷಯಗಳ ಬಗ್ಗೆ ಅವರು ಏನೇನಾಗಿದೆ ನಮ್ಮಲ್ಲಿ ಹೇಳೋದ್ರ ಬಗ್ಗೆ ವಿಶ್ವೇಶ್ವರ ಭಟ್ ಅವ್ರು ಹೇಳಿ. ನಾನು ಮುಕ್ತಾಯ ಮಾಡೋದಕ್ಕಿಂತ ಮೊದಲು ನಿಮ್ಮ ಜೊತೆಗೆ ಮುಖ್ಯವಾಗಿ ಇಲ್ಲಿರುವಂತಹ ಎಲ್ಲ ಪ್ರಮುಖ ರೈತ ಮುಖಂಡರು ಮತ್ತು ನಾವು ಸಹಕಾರಿ ಸಂಸ್ಥೆಗಳ ಮುಖಂಡರು, ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರಲ್ಲಿ ತಮಗೆ ಅಪೀಲನ್ನು ಈಗಾಗಲೇ ಮಾಡಿದ್ದೇವೆ. ಇದಕ್ಕೆ ಆರ್ಥಿಕವಾದ ಬೆಂಬಲನೂ ಕೂಡ ಬೇಕು. ಅದಕ್ಕೆ ಅದರ ಟಿ ಎಸ್ ಎಸ್ನಲ್ಲಿ, ಟಿ ಎಂ ಎಸ್ ಅಲ್ಲಿ, ಸಿರ್ಸಿಯಲ್ಲಿ ಮತ್ತೆ ಬ್ಯಾಂಕ್ ಅಕೌಂಟ್ಗಳು ಇದನ್ನೆಲ್ಲಾನು ಮಾಡಿ ಕರಪತ್ರಗಳನ್ನು ಕೊಟ್ಟು ನಿಮ್ಗೆ ಅಪೀಲ್ಗಳನ್ನು ಕೂಡ ಸೊಸೈಟಿಯವರಿಗೆ ಕೆಲವರಿಗೆ ಕೊಟ್ಟಿದ್ದೀವಿ, ಕೆಲವರಿಗೆ ಕೊಟ್ಟಿಲ್ಲ. ನಾನು ಟಿ ಎಸ್ ಎಸ್ ಮತ್ತು ಟಿ ಎಂ ಎಸ್ನವರಿಗೆ ರಿಕ್ವೆಸ್ಟ್ ನಾವು ಮಾಡೋದೇನೆಂದ್ರೆ, ತಮ್ಮ ಮೂಲಕ ಎಲ್ಲ ಸೊಸೈಟಿಗಳಿಂದ ನಾವು ಅತಿ ಹೆಚ್ಚಿನ ಮೊತ್ತದಲ್ಲಿ ಇದಕ್ಕೆ ದೇಣಿಗೆಯನ್ನು ನೀಡಬೇಕು. ನಾವು ರೈತ ಮುಖಂಡರುಗಳು, ಸಾರಿ ರೈತರು ಯಾರೆಲ್ಲ ಬಂದಿದ್ದೀವಿ, ನಾಡಿದ್ದೂ ಅಲ್ಲಿ ಅವಕಾಶ ಇದೆ. ಮತ್ತೆ ನಮ್ಮಲ್ಲಿ ಹಳ್ಳಿಗಳಲ್ಲಿ ನಾವು ಕೆಲವು ಕಡೆಗಳಲ್ಲಿ ಸಂಪರ್ಕಕ್ಕೆ ಹೋದಾಗಲೂ ಕೂಡ ನೀವು ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ. ಈ ಬಗ್ಗೆ ತಮ್ಮಲ್ಲಿ ಮತ್ತೊಮ್ಮೆ ಆ ಒಂದು ಈ ಆರ್ಥಿಕ ಬೆಂಬಲಕ್ಕೆ ತನುಮನ ಧನ ಅಂತ ಕರಿತೇವೆ, ಆ ರೀತಿಯ ಒಂದು ಬೆಂಬಲವನ್ನು ತಾವೆಲ್ಲರೂ ನೀಡಬೇಕು. ಈ ಸಭೆ ಮುಗಿದ ಮೇಲೆ ನಾನು ನಮ್ಮ ಟಿ ಎಸ್ ಎಸ್ನ ಅಧಿಕಾರಿ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ. ಆ ಒಂದು ಪ್ರತಿ ಇದೆ ನಮ್ದು ಅಪೀಲ್ ಪ್ರತಿ, ಅದನ್ನ ತಾವು ಸೊಸೈಟಿಗಳ ಮುಖ್ಯಸ್ಥರುಗಳು ಬಂದವರು ಅದನ್ನು ತೆಗೆದುಕೊಂಡು ಹೋಗ್ಬೇಕು ಅಂತಲೂ ವಿನಂತಿ ಮಾಡ್ತೀನಿ. ಇಷ್ಟು ವಿಷಯನ ಇಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಅಕಸ್ಮಾತ್ ಏನಾದರೂ ತುಂಬಾ ಪ್ರಶ್ನೆಗಳು ನೀವೇನು ಕೇಳೋದಿಲ್ಲ ಗೊತ್ತು ನನಗೆ, ಆದರೂ ಕೂಡ ಈ ಚಳುವಳಿ ಈ ವಿಷಯದ ಬಗ್ಗೆ ನಾವು ಆ ಯೋಜನೆ ಬಗ್ಗೆ ಬಹಳ ತಲೆ ಕೆಡಿಸೋದ್ರಲ್ಲಿ ಏನೂ ಅರ್ಥ ಇಲ್ಲ. ಅದ ಡೀಟೇಲ್ಸ್ ಅಷ್ಟು ಬರ್ತದ್ಯಾ, ನಮ್ಮ ಊರಿಗೆ ಬರ್ತದ್ಯಾ? ನಾನು ಆಗ್ಲೇ ಹೇಳಿದೆ, ಅಲ್ಲಿಂದ ಅವರು ಚಾನೆಲ್ ಮಾಡ್ಕೊಂಡು ಇದೇ ರಸ್ತೆಯಲ್ಲಿ ಸಿದ್ದಾಪುರದ ಪಟ್ಟಣದ ಒಳಗಡೆನೆ ಅದು ತಾಳಗುಪ್ಪ ಆದ್ಮೇಲೆ ಶಿವಮೊಗ್ಗಕ್ಕೆ ಹೋಗಿ ತರೀಕೆರೆಗೆ ಹೋಗಿ ಅಲ್ಲಿಂದ ಅದು ವಾಣಿವಿಲಾಸ ಸಾಗರಕ್ಕೆ ಹೋಗ್ಬೇಕು. ಆ, ಹೊಸದುರ್ಗ ಆದ್ಮೇಲೆ ಅಜ್ಜಂಪುರ, ಹೊಸದುರ್ಗ ಮತ್ತೆ ವಾಣಿವಿಲಾಸ ಸಾಗರ ನೆನ್ಪಿಡ್ರಿ. ಅಷ್ಟು ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ನಮ್ಮ ಇಡೀ ಪಶ್ಚಿಮ ಘಟ್ಟದಲ್ಲಿ ಯಾವುದೇ ಇಷ್ಟು ದೊಡ್ಡ ಯೋಜನೆ ಇವತ್ತಿನವರೆಗೆ ಇಂಥದ್ದೊಂದು ಪ್ರಸ್ತಾಪ ಆಗಿಲ್ಲ. ನಮ್ದು ಮಂಗಳೂರು ಬೆಂಗಳೂರಿನ ಪೆಟ್ರೋಲ್ ಸಾಗಿಸುವಂತ ಪೈಪ್ ಲೈನ್ ಬಿಟ್ರೆ ಅಷ್ಟುದ್ದದ ಬಹಳ ದೊಡ್ಡದಾದಂಥ ಚಾನೆಲ್ ಆಗುವಂಥದ್ದು ಇದೆ ಅಘನಾಶಿನಿ ಮತ್ತು ವೇದಾವತಿ ಇದು. ಹಾಗಾಗಿ ಬಹಳ ನಾವು ಲಘುವಾಗಿ ಇದನ್ನು ಪರಿಗಣಿಸ್ತೇನೆ. ನಾವೆಲ್ಲರೂ ಇಲ್ಲ, ಇದು ಬಹಳ ಗಂಭೀರ ಇದೆ, ನಮ್ಮೆಲ್ಲರ ಅಸ್ತಿತ್ವಕ್ಕೆ ಇದು ತೊಂದರೆ ಇದೆ. ನಮ್ಮೆಲ್ಲ ಸಹಕಾರಿ ಸಂಸ್ಥೆಗಳು ಎಲ್ಲ ಕಡೆಗಳಲ್ಲಿ ನಾವು ಕರಪತ್ರಗಳನ್ನ ವಿತರಣೆ ಮಾಡಿದ್ದೀವಿ. ಹಾಗಾಗಿ ಇದು ನಾಳೆ ಹನ್ನೊಂದು ಒಂದೇ ಅಲ್ಲ, ಹನ್ನೊಂದರ ನಂತರನೂ ನಮ್ದು ಈ ಆಂದೋಲನ ಮುಂದುವರಿಬೇಕಾಗ್ತದೆ. ನಮ್ಮ ನಮ್ಮ ಊರುಗಳಲ್ಲೂ ಇದ್ರ ಬಗ್ಗೆ ಹೋರಾಟಗಳನ್ನು ನಡೆಸಬೇಕಾಗ್ತದೆ ಬೇರೆ ಬೇರೆ ಮುಖಗಳಲ್ಲಿ. ನಾವು ಇಪ್ಪತ್ತೊಂದನೇ ಶತಮಾನದ ಈ ಇಪ್ಪತ್ತೈದನೇ ಇಸ್ವಿ ದಾಟಿ ಇಪ್ಪತ್ತಾರಕ್ಕೆ ಬಂದ್ಬಿಟ್ಟಿದ್ದೀವಿ. ಹಾಗಾಗಿ ಈ ಹೊಸ ಒಂದು ಶತಮಾನದಲ್ಲೂ ಕೂಡ ನಮ್ಮ ಹೋರಾಟವನ್ನು ನಾವು ಮುಂದುವರಿಸಬೇಕಾಗ್ತದೆ. ಹಾಗಾಗಿ ಹಿಂದಿನ ತಲೆಮಾರಲ್ಲ, ಈ ತಲೆಮಾರಿನಲ್ಲೂ ಮತ್ತೆ ಮುಂದುವರಿಸಬೇಕು. ನಮ್ಮ ಮಕ್ಕಳ ಬೆಂಗಳೂರಿನಲ್ಲಿ ಇದ್ದವರಿಗೂ ಹನ್ನೊಂದನೇ ತಾರೀಕಿಗೆ ಬರ್ಲಿಕ್ಕೆ ಹೇಳ್ಬೇಕಾಗ್ತದೆ, ಅವ್ರದ್ದು ಜವಾಬ್ದಾರಿ ಇದೆ ಹೇಳುವಂಥದ್ದನ್ನ ಸಂಗತಿಯನ್ನ ಇಲ್ಲಿ ಪ್ರಸ್ತಾಪ ಮಾಡಿ ಸ್ವಲ್ಪ ಸಮಯ ಜಾಸ್ತಿ ತಗೊಂಡಿದ್ದೇನೆ. ಈಗ ನಾನು ವಿಶ್ವೇಶ್ವರ ಭಟ್ರು ಈ ಚಳವಳಿಯ ಬೇರೆ ಬೇರೆ ಮುಖಗಳಲ್ಲಿ ನಾವು ನಿರ್ಣಯಗಳು ಇತ್ಯಾದಿ ಏನೇನು ಮಾಡಿದ್ದೇವೆ ಮತ್ತು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾರೆ. ಕರೆಂಟ್ ಹೊಸದಕ್ಕೂ ಕರೆಂಟ್ ಹೋಯ್ತಲ್ಲ ಈಗ.
ಕರೆಂಟ್ ಹೋಗಿದೆ, ಆಗ್ತಾ ಆಗ್ತಾ ಇದೆ.
ಇದರಲ್ಲಿ ಇದರಿಂದ
ಎಷ್ಟು ಜಮೀನು ಹೋಗ್ತು, ಕೃಷಿ ಭೂಮಿ ಎಷ್ಟು ಹೋಯ್ತು, ಅರಣ್ಯ ಎಷ್ಟು ಹೋಯ್ತು, ಎಷ್ಟು ಜನ ನಿರಾಶ್ರಿತ ಆಯ್ತು, ಸ್ವಲ್ಪ ವಿವರ ಹೇಳಿ ಚೆನ್ನಾಗಿ. ಯಾಕೆ ಬೇಡ ಹೇಳೋದಲ್ಲ, ಒಂದು ಕಾರಣ ಬೇಕು.
ಹೇಳಿದ್ದು ಸರಿಯಾದ ಪ್ರಶ್ನೆ ಹೌದು. ಕುತ್ಕೊಳ್ಳಿ, ದಯಮಾಡಿ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಆಯ್ತು.
ಅವರು ಅಣೆಕಟ್ಟನ್ನ ದೊಡ್ಡದಾಗಿ ಹಾಕೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅದು ಅಣೆಕಟ್ಟು ಹಾಗೆ ಹಾಕ್ಲೇಬೇಕು. ಆ ಅಣೆಕಟ್ಟು ಹಾಕಿದ ಮೇಲೆ ಒಂದಿಷ್ಟು ಭೂಮಿ ಒಳಗಡೆ ಆಗ್ಬೇಕು. ಅವ್ರು ಈಗ ಕೊಟ್ಟಿರುವಂತದ್ರಲ್ಲಿ ಸರ್ವೆ ಮಾಡಿಲ್ಲ ಅವರು. ಇದು ಬೆಂಗಳೂರಿನಲ್ಲಿ ತಯಾರು ಮಾಡಿರೋದು. ಅದರಲ್ಲಿ ಅವರು ಅದಕ್ಕೆ ತಕ್ಕಂತೆ ಒಂದು ತಯಾರು ಮಾಡ್ಕೊಂಡಿದ್ದಾರೆ. ನಮಗೆ ಬರೀ ಒಂದು ಅರವತ್ತು ಹೆಕ್ಟೇರ್ ಹೋಗ್ತದೆ ಫಾರೆಸ್ಟ್, ಬಹಳ ಮನೆಗಳು ಹೋಗೋದಿಲ್ಲ. ಅವರು ನಾವು ಯಾವುದೇ ಬಹಳಷ್ಟು ಖಾಸಗಿ ಭೂಮಿ ತಗೊಳ್ಳೋದಿಲ್ಲ. ಆದ್ರೆ ಅವ್ರು ನಾಲ್ಕು ಕಡೆಗಳಲ್ಲಿ ಇಲ್ಲಿ ಬೇರೆ ಬೇರೆ ಕಡೆ ನೀರು ಸ್ಟಾಕ್ ಮಾಡಿ ಅಂದ್ರೆ ಸಂಗ್ರಹ ಮಾಡಬೇಕು. ಯಾಕಂದ್ರೆ ಅದು ಪಂಪ್ ಮಾಡೋದು ದೊಡ್ಡ ಜನರ ಎದಿರೋದಿಲ್ಲ. ವಿದ್ಯುತ್ ಶಕ್ತಿ ಕೇಂದ್ರ ಬೆಂಗಳೂರು ಮಾಡ್ದಂಗೆ ನಾವು ಮಾಡೋದಿಲ್ಲ. ಹಾಗಾಗಿ ಅವನು ಅಲ್ಲಿಂದ ತಂದು ಹಾರ್ಸೆ ಕಟ್ಟೋದ ಹತ್ರ ಮತ್ತೊಂದ್ ಸರ್ತಿ ಸ್ಟೋರ್ ಮಾಡ್ತಾನೆ, ಅಲ್ಲಿಂದ ಮತ್ತೆ ಪಂಪ್ ಮಾಡ್ತಾನೆ, ಅಲ್ಲಿಂದ ತಂದು ಸಿದ್ದಾಪುರದ ಹತ್ರ ಎಲ್ಲೋ ಸ್ಟೋರ್ ಮಾಡ್ತಾನೆ, ಅಲ್ಲಿಂದ ತಗೊಂಡು ಹೋಗ್ತಾನೆ. ಯಾವ ದಾರಿಲಿ ಬರ್ತದೆ, ಎಲ್ಲಿ ಯಾರ್ಯಾರ ಹಳ್ಳಿ ಮನೆ ಹೋಗ್ತದೆ, ತೋಟ ಹೋಗ್ತದೆ, ಕಾಡ್ ಹೋಗ್ತದೆ, ಇದು ಯಾವ್ದು ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಅವನು ಒಂದು ಸಾಮಾನ್ಯವಾದಂತ ಗೆರೆ ಎಳೆದ್ಬಿಟ್ಟಿದ್ದಾನೆ ಮ್ಯಾಪ್ ಅಲ್ಲಿ. ಆ ಮ್ಯಾಪ್ ನಾನು ಇಲ್ಲಿ ತಂದಿಲ್ಲ, ಆ ಮ್ಯಾಪ್ ಅಲ್ಲಿ ಹೇಳ್ತಾನೆ ಅಷ್ಟೇ. ಇದು ಇಷ್ಟು ತಯಾರಾಗೋದು ಯಾವಾಗ? ಇವ ಇನ್ನು ಆರು ತಿಂಗಳ ಮೇಲೆ ಸರ್ವೆ ಬರ್ತಾನೆ ಅವಾಗ. ಈಗೆಲ್ಲ ಈ ಸರ್ವೆ ಬಂದಿದ್ದಾರೆ, ಗದ್ದಲ ಬಂದಿದೆ. ಇದು ಅವ್ರಿಗೆ ಮಾಡೋ ಸರ್ವೆ ಅಲ್ಲ, ಅದನ್ನ ಕನ್ಫರ್ಮ್ ಮಾಡ್ಕೊಂಡಿದ್ದೀವಿ. ಪೂಲ್ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವ್ರು ಸರ್ವೆ ಮಾಡುವಂಥದ್ದು ಬೇರೆ ಉದ್ದೇಶಕ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಏನೇ ಹೇಳಿ ಸದ್ಯದ ಸ್ಥಿತಿನಲ್ಲಿ ಇದು ಈ ಡ್ಯಾಮಿಗೆ ಸಂಬಂಧಪಟ್ಟ ಸರ್ವೆ ಅಲ್ಲ. ಆದ್ರೆ ಆ ಯೋಜನೆ ತಯಾರಾದ್ಮೇಲೆ ಸರ್ವೆ ಮಾಡ್ಕೊಂಡಾದ್ಮೇಲೆ ಆ ರಿಪೋರ್ಟ್ ಬರ್ತದಲ್ಲ, ಅವಾಗ್ಲೇ ಸಿಗೋದು ನಮ್ಗೆ ಆ ಮಾಹಿತಿ. ಇನ್ನು ಇನ್ನು ಆ ಮಾಹಿತಿ ಇಲ್ಲ. ನಾವು ಯಾಕೆ ಈ ಹೋರಾಟಕ್ಕೆ ಇಳಿದಿದ್ದೀವಿ ಅಂದ್ರೆ, ಇದು ಬಂತು ಬರಲಿವರಿಗೆ ಕಾದ್ರೆ ಅವ ಲಾಸ್ಟ್ ಪಾಯಿಂಟಿಗೆ ಹೋಗ್ಬಿಡ್ತಾನೆ, ಕಾಂಟ್ರಾಕ್ಟರ್ ಪಾಯಿಂಟಿಗೆ ಹೋಗ್ಬಿಡ್ತಾನೆ. ಕಾಂಟ್ರಾಕ್ಟರ್ ಪಾಯಿಂಟಿಗೆ ಹೋದ ಅಂದ್ರೆ ನಿಮ್ಗೆ ಏನಾಗ್ತದೆ ಗೊತ್ತದ, ಶರಾವತಿಲಿ ಆದಂಗೆ ಆಗ್ತದೆ.
ಎಲ್ಲರಿಗೂ ನಮಸ್ಕಾರ. ಅನಂತ ಹೆಗಡೆಯವರು ಈ ಹೋರಾಟ ಏಕೆ ಅಂತ ಹೇಳುವಂತ ವಿಚಾರವನ್ನು ಹೇಳಿದ್ದಾರೆ. ಹೋರಾಟ ಈಗಾಗಲೇ ಒಂದು ಹಂತದಲ್ಲಿ ಪ್ರಾರಂಭ.